ನಟ ದರ್ಶನ್ಗೆ ಜೈಲ್ ಸೇರಿದ್ರು ಬುದ್ಧಿನೇ ಬಂದಿಲ್ವಾ? ಹಾಗಾದ್ರೆ ಕೊಲೆ ಆರೋಪದಲ್ಲಿ ಮುದ್ದೆ ಮುರಿತಿದ್ರು ಈ Darshan ದಿಮಾಕು ಇನ್ನು ಇಳ್ದಿಲ್ವಾ? ಜೈಲಲ್ಲಿದ್ರು ಪೊರ್ಕಿ ಆಟ ಬಿಟ್ಟಿಲ್ವಾ ಈ ದುರಹಂಕಾರಿ Darshan? ಏನ್ರಿ ದುರಹಂಕಾರಿ Darshan, ಬಿಟ್ಟಿಲ್ವಾ ನಿಮ್ಮ ಅಹಂಕಾರನ? ದರ್ಶನ್ಗೆ ಬುದ್ಧಿ ಬರಲ್ವಾ? Darshan ಲೈಫ್ ಹಿಂಗೇನಾ? ಕಾಮನ್ ಮನುಷ್ಯರಿಗಿರೋ ಕಾಮನ್ ಸೆನ್ಸ್ ಕೂಡ ಈತನಿಗಿಲ್ಲ. ಜೈಲ್ ಸೇರಿ 3 ತಿಂಗಳಾದ್ರೂ ಯಾಕಿಷ್ಟು ದೌಲತ್ ನಿಮ್ಗೆ? ಅಮಾಯಕನ ಕೊಲೆ ಮಾಡಿ ಚೂರಾದ್ರು 1% ಆದ್ರೂ ಬೇಡ, 0.5% ಪಶ್ಚಾತ್ತಾಪ ಇಲ್ವಾ? ಪರಪ್ಪನ ಅಗ್ರಹಾರದಲ್ಲಿ ಬೀಡಿ ಸಿಗರೇಟು, ಅಯ್ಯೋ ಅಯ್ಯಯ್ಯೋ, ಏನ್ರಿ ಇದು ಬಿಂದಾಸ್ ಲೈಫು. ಸಾಯ್ಲ್ ಅದು ಅಲ್ಲಿತ್ತು, ಹೋಗ್ಲಿ ಬಿಡಿ. ಆದ್ರೆ ಬಳ್ಳಾರಿ ಜೈಲ್ಗೆ ಹಾಕಿದ್ರು ಕಿಂಚಿತ್ತು ಈನ ಅಹಂಕಾರ ಒಂದ್ ಸ್ವಲ್ಪನೂ ಕರ್ಗಿಲ್ವಲ್ಲ. ಅಡಿಯಿಂದ ಮುಡಿವರೆಗೂ ತುಂಬಿಟ್ಟು ತುಳ್ಕಾಡ್ತಿದೆ ದರ್ಶನಿನ ಅಹಂಕಾರ, ದುರಂಕಾರ, ಸೊಕ್ಕು ಎಲ್ಲವೂ ಸಹ. ಕೊಲೆ ಆರೋಪದಲ್ಲಿ ಜೈಲಲ್ಲಿದ್ರು ಪಾಪ ಪ್ರಜ್ಞೆ ಅಂತೂ ಕಾಡೋದೇ ಇಲ್ವ ಈ ಮನುಷ್ಯಂಗೆ? ಮುದ್ದೆ ಸಪ್ಪೆ ಬೇಳೆ ಸಾರು ತಿಂದೆ ಇಷ್ಟೊಂದು ದಿಮಾಕು, ಇನ್ನೇನಾದ್ರೂ ಜೈಲಲ್ಲಿ ಇವರಿಗೆ ಚಿಕನ್ನು ಮಟನ್ ಬೋಟಿ ಎಲ್ಲ ಕೊಟ್ಟಿದ್ರೆ ಮುಗ್ದೇ ಹೋಯ್ತು. ಇವನ ಅಹಂಕಾರ ಏನ್ ಕೇಳೋದು? ಎರಡೆರಡು ಮನೆ ಇದ್ದು ಕೋಟಿ ಕೋಟಿ ದುಡ್ಡು ಮಾಡಿ ಸೆಲೆಬ್ರಿಟಿ ಅಂತ ಹೇಳಿದ್ರು ಒಂದು ಚೂರು ದಿಮಾಕ್ ಕಮ್ಮಿ ಆಗಿಲ್ಲ. ಅಮಾಯಕನ ಕೊಲೆ ಮಾಡಿ ಜೈಲಿಗೆ ಹೋದ್ರಲ್ಲ, ಹೋಗ್ಲಿ, ಅದಕ್ಕೊಂದು ಪಶ್ಚಾತ್ತಾಪನಾದ್ರು ಬೇಡವಾ? ಏನ್ರಿ ಫ್ಯಾನ್ಸ್, ಏನ್ರಿ ಫ್ಯಾನ್ಸ್, ನಿಮ್ ಬಾಸ್ ಏನ್ರಿ ಮಾಡಿದ್ರು ನೋಡಿದ್ರಲ್ಲ? ನೋಡಿಲ್ಲ ಅಂದ್ರೆ ನೋಡಿ, ನನ್ನ ಪಕ್ಕನೆ ಬರ್ತಾ ಇದೆ, ವಿಡಿಯೋ ಪ್ಲೇ ಮಾಡ್ತಿದ್ದಾರೆ. ಎಷ್ಟು ಕೋಟಿ ಇದ್ರೇನು, ಎರಡೆರಡು ಮನೆ ಇದ್ರೇನು, ಒಂದ್ ಸ್ವಲ್ಪನಾದ್ರೂ ಅಹಂಕಾರ ಇಳಿಬೇಕಲ್ವ, ಒಂದ್ ಸ್ವಲ್ಪನಾದ್ರೂ ಪಾಪ ಪ್ರಜ್ಞೆ ಕಾಡ್ಬೇಕಲ್ವ? ಏನಿಲ್ಲ, ಹೋಗ್ಲಿ, ಕನಿಷ್ಠ ಪಾಪ ಪ್ರಜ್ಞೆ. ಇವ್ರ ಬಿಹೇವಿಯರ್ ನೋಡ್ತಾ ಇದ್ರೆ ಇಂಥ ದೌಲತ್ತಿನ ಜೀವನಕ್ಕಿಂತ ಯಾವ್ದೋ ನಿರ್ಗತಿಕ ಲೈಫೇ ಬೆಟರ್ ಅಂತ ಅನ್ಸುತ್ತೆ. ಇವ್ರಿಗೆ ನಿರ್ಗತಿಕ ಲೈಫ್ನ ತೋರಿಸ್ಬೇಕು. ಆ ನಿರ್ಗತಿಕ ಲೈಫ್ ತೋರ್ಸಿದ್ರು, ಆ ನಿರ್ಗತಿಕ ಲೈಫಿಗೆ ಬಂದ್ರೂ ಇವರ ದರ್ಪ, ದೌಲತ್ತು, ಸೊಕ್ಕು ಒಂದು ಚೂರು ಕಮ್ಮಿ ಆಗಿಲ್ಲ. ಎಲ್ಲಿ ಹೆಂಗೆ ವರ್ತಿಸ್ಬೇಕು ಅಂತಾನೆ ಗೊತ್ತಿಲ್ಲ. ಇವರೊಂದು ದೊಡ್ಡ ಸೆಲೆಬ್ರಿಟಿ ಅಂತೆ, ನೀವೆಲ್ಲ ದೊಡ್ಡ ಸೆಲೆಬ್ರಿಟಿಯ ಅಭಿಮಾನಿಗಳಂತೆ. ಏನ್ರಿ ಅಭಿಮಾನಿಗಳೇ, ನಿಮ್ಮ ಮನೇಲೂ ಮಾಡ್ತೀರಾ ನೀವು ಈ ಥರ? ನಿಮ್ಮ ಮನೆ ಗೇಟಿಂದ ಹೊರಗೆ ಹೋಗ್ಬೇಕಾದ್ರೂ ನೀವು ಇದೇ ಥರನ ಮಾಡೋದು? ಹೋಗ್ಲಿ, ದೊಡ್ಡ ಸೆಲೆಬ್ರಿಟಿ ನಾನು, ದೊಡ್ಡ ನಟ ಸ್ಯಾಂಡಲ್ವುಡ್ಡು ಅಂತ ಹೇಳ್ತಿದ್ರಲ್ವಾ, ಇದೇನಾ ನೀವು ಮಾಡೋದು? ಇದೇನಾ ನೀವು ಸಮಾಜಕ್ಕೆ ಸಂದೇಶವನ್ನ ಸಾರ್ತಿರೋದು?